ರಾಜಾಧಿಪತಿ ಹನುಜನಾದ ದುಸ್ವಾಸ ಮಹಾರಾಜನ ಮಹಾದ್ವಾರದ ಮುಂಭಾಗದಲ್ಲಿ ನಿಂತಿರುವ ನಂದು ಆ ಬಡ ಪಾಂಡವರ ಸತಿಯಲಾದ ದ್ರೌಪದಿಗೆ ಹೇಳು ಚಾರಣೆ, ಹೋಗು ನೀನು ಬೇಗನೆ. ಬಳಿರೇ ಭಗವೈರೇ ಎಲೈ ಸಾರಥಿ.
ಭೂಪತಿ.
ಮಂದ ಮಂದ ಮಾರುತಿ ಎನಗೆ ಮೈ ಒಡ್ಡು ನಿಂತಿರುವಳ ಚಂಚಲಾಕ್ಷಿ ಪಂಚ ಪಾಂಡವರ ಹೊರಗಿನಿ ದ್ರೌಪದಿ ಇವಳಲೋ ಸಾರಥಿ. ಎಲ್ಲ ಸಾರಥಿ, ಪರ್ಣಶಾಲೆಯ ಮುಂದೆ ಏಕಾಂಗಿಯಾಗಿ ನಿಂತುಕೊಂಡಿರುವ ಇವಳ ಸೌಂದರ್ಯವನ್ನು ಎಷ್ಟೊಂದು ವರ್ಣಿಸಲಿ.
ಹಾ ದೇವ.
ಎಲ್ಲ ಸಾರಥಿ, ಕೈಲಾಸದಿಂದ ಧರೆಗಿಳಿದು ಬಂದ ಪಾರ್ವತಿಯೋ, ಕಮಲಾಕ್ಷನ ಸತಿಯು ಲಕ್ಷ್ಮಿಯೋ, ಬ್ರಹ್ಮನ ಸತಿಯು ಸರಸ್ವತಿಯೋ, ದೇವೇಂದ್ರನ ಸತಿಯು ರಂಭೆಯೋ, ಮನ್ಮಥನ ಸತಿ ರತಿದೇವಿಯು ಕೂಡ ಈ ದ್ರೌಪದಿಯ ಸೌಂದರ್ಯಕ್ಕೆ ಸರಿ ಹೋಗಲಾರರಲ್ಲ ಸಾರಥಿ. ಎಲ್ಲ ಸಾರಥಿ, ಒಣ ಮಧ್ಯದಲ್ಲಿ ಅವತರಿಸಿದ ವನಲಕ್ಷ್ಮಿ ಇವಳೇನೋ ಸಾರಥಿ.
ದೇವ. ಹೌದು ದೇವ.
ಎಲ್ಲ ಸಾರಥಿ, ಈ ಕೋ ಇತ್ತಾಗ ತಿರುಗು, ಇವಳ ಹಂದ ಚಂದ ಮಂ ಹೇಳುವನೆ ಚಂದದಿಂದ ಕೇಳು.
ದೇವ. ಆ ಅದೇನು ಚೆನ್ನಾಗಿ ಹೇಳು
ಎಲ್ಲ ಸಾರಥಿ, ಇವಳ ಹಣಿಯಲ್ಲಿಟ್ಟಿರುವ ಕುಂಕುಮದ ಬಟ್ಟು, ಕಣ್ಣಿಗಚ್ಚಿರುವ ಕಾಡಿಗೆ ಕಪ್ಪ ಹಬ ಎಷ್ಟು ಹಿಂಪಾಗಿ ಕಾಣಿಸುವುದಲ್ಲ ಸಾರಥಿ.
ದೇವ. ಆ
ಎಲ್ಲ ಸಾರಥಿ, ಇವಳ ಕಣ್ಣು ರಪ್ಪೆಗಳು ನೋಡಿದರೆ ನವಿಲುಗರಿಯಂತೆ ಕುಣಿದಾಡುವವು.
ಆ
ಇವಳ ಮೂಗಿನಲ್ಲಿಟ್ಟಿರುವ ಮೂಗುತಿನತ್ತ ಆ ಮೋಡದ ಚಿಕ್ಕ ಹಾಗೆ ಹೊಳೆಯುವುದಲ್ಲ ಸಾರಥಿ. ಎಲ್ಲ ಸಾರಥಿ, ಕಾಮನ ಬಿಲ್ಲಿನಂತೆ ಪ್ರಕಾಶಿಸುತ್ತಿರುವ ಇವಳ ಕಣ್ಣು, ಇವಳ ಮುಡಿ ಜಡೆಯನ್ನು ನೋಡಿ ಹಾದಿ ಶೇಷನ ಸರ್ಪ ನಾಚಿ ನೀರಾಗಿ ಸರ್ರನೆ ಉಪ್ಪಕ್ಕಿತಲೋ ಸಾರಥಿ. ಎಲ್ಲ ಸಾರಥಿ, ಇವಳ ಹಲ್ಲುಗಳು ನೋಡಿದರೆ ಡಳ್ಳಂಬರ ಬೀಜಗಳಂತೆ ಕಾಣಿಸುವವು. ಇವಳ ತುಟಿಯನ್ನು ನೋಡಿದರೆ ತೊಂಡೆ ಹಣ್ಣಿನಂತೆ ಬಿರಿಸುವುದು. ಇವಳ ಎದೆಯನ್ನು ನೋಡಿದರೆ ನಿಂಬೆ ಹಣ್ಣಿನಂತೆ ಥಳ ಥಳನೆ ಹೊಳಿತಿರುವುದಲೋ ಸಾರಥಿ.
ಆ
ಎಲ್ಲ ಸಾರಥಿ, ಇವಳ ಕುಂಭ ಕುಚೋದ್ಧಯಗಳನ್ನು ನೋಡಿದೆಯಾ?
ದೇವ. ಆ
ವಜ್ರದಂತೆ ಹೊಳಿತಿರುವ ಇವಳ ಬಳೆ ಮಂ ನೋಡು, ಇವಳ ತೊಟ್ಟಿರುವ ಬಣ್ಣ ಬಣ್ಣದ ಪೀತಾಂಬರ ಮಂ ನೋಡು.
ಎಲ್ಲಾ ಸಾರಥಿ, ಕಣ್ಣಿಗೆ ತಂಪು, ಮನಸ್ಸಿಗೆ ಹಿಂಪು, ಇವಳ ನಡುವು ಬಲು ತೆಳಪು, ಒಳಗಿರುವ ಕೆಂಪು, ಇವಳ ತೊಡೆಮಂ ನೋಡಿದರೆ ಬಾಳ ಕಂಬದಂತೆ ಕಾಣಿಸುತ್ತಿರುವುದಲ್ಲ ಸಾರಥಿ.
ದೇವ,
ಎಲ್ಲಾ ಸಾರಥಿ, ಇವಳ ಕಾಲು ಗೆಜ್ಜೆಯ ಶಬ್ದಕ್ಕೆ ನವಿಲು ಕುಣದು ಕುಪ್ಪಳಿಸಿ ಎಲ್ಲಾ ಸಾರಥಿ,
ದೇವ,
ಸ್ನೇಹ ಮಾಡಬೇಕಂದ್ರೆ ನಮ್ಮ ಅಣ್ಣನಂತ ರಾಜನ ಕೂಡ ಸ್ನೇಹ ಮಾಡಬೇಕು. ಮದುವೆ ಆದರೆ ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಬೇಕು. ಸಂಭೋಗ ಮಾಡಿದರೆ ಇಂಥ ಸುಂದರ ಸ್ತ್ರೀಗಳ ಕೂಡ ಕೂಡಿ ಸಂಭೋಗ ಮಾಡಬೇಕು. ಇಲ್ಲವಾಯಿತೆಂದರೆ ದೇಶ ದೇಶ ಸಂದೇಶವಾಗಿ ತಿರುಗಬೇಕು. ಎಲ್ಲಾ ಸಾರಥಿ, ಬ್ರಹ್ಮನು ಇವಳನ್ನು ಒಂದೇ ಮಾತಿನಿಂದ ಚೆಲುವಿಕೆ ಎಂಬ ರಸವನ್ನು ತೆಗೆದಿಟ್ಟು ವಿಗ್ರಹ ಮಾಡಿರುವನೋ ಸಾರಥಿ.
ಆ
ಎಲ್ಲಾ ಸಾರಥಿ,
ದೇವ,
ದೇವೇಂದ್ರನಿಗೆ ಚಿಂತಾಮಣಿ, ನಾಗೇಂದ್ರನಿಗೆ ಮಾಣಿಕ್ಯಮಣಿ, ಉಪೇಂದ್ರನಿಗೆ ಕಸ್ತೂರಿ ಮಣಿ, ಚಂದ್ರನಿಗೆ ಅಮೃತ ಕಿರಣ, ಗಗನಕ್ಕೆ ದಿನಮಣಿಯನ್ನು ಕೊಟ್ಟಂತೆ ಪಾಂಡವರಿಗೆ ಈ ದ್ರೌಪದಿಯನ್ನು ಕೊಟ್ಟಿರುವನಲೋ ಸಾರಥಿ. ಎಲ್ಲಾ ಸಾರಥಿ, ಪಾಂಡವರು ಈ ದ್ರೌಪದಿಯನ್ನು ಪಡೆಯಬೇಕಾದರೆ ಸತಾ ದಿನ ಸತಾ ಸಾವಿರ ವರ್ಷ ಕಾಲ ತಪಸ್ಸನ್ನು ಮಾಡಿರಬಹುದಲೋ ಸಾರಥಿ.
ದೇವ,
ಎಲ್ಲಾ ಸಾರಥಿ, ಪೂಜೆಯನ್ನು ಮಾಡಬೇಕಾದರೆ ಶಿವನನ್ನು ಮಾಡಬೇಕು, ಇಲ್ಲವೇ ವಿಷ್ಣುವನ್ನಾದರೂ ಮಾಡಬೇಕು.
ದೇವ, ಹಾ
ಸಂಸಾರವನ್ನು ಮಾಡಬೇಕೆಂದರೆ ಇಂಥ ಸುಂದರ ಸ್ತ್ರೀಯಳ ಕೂಡ ಕೂಡಿ ಸಂಸಾರ ಮಾಡಬೇಕು. ಇಲ್ಲವಾಯಿತಂದರ ವೈರತ್ವವನ್ನು ತಟ್ಟು ಮನವನ್ನು ಸೇರಬೇಕು. ಶಬಾಷ್, ಇವಳ ಸೌಂದರ್ಯ ಮುಂದಾರು ವರ್ಣಿಸುವರು. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇವರ ರೂಪಮಂ ತಿರಸ್ಕರಿಸಿ ಮೆರೆಯುವ ಇವಳ ಹಂತಮಂ ಎಷ್ಟೆಂದು ಹೇಳಲಿ. ಎಲ್ಲಾ ಸಾರಥಿ, ಅಬಬಬ ಇವಳನ್ನು ನೋಡಿದಾಕ್ಷಣದಿಂದ ಹತ್ತಿಗೆಂಬ ಬಾವು ಎತ್ತಾಗ ಹೊರಟು ಹೋಯಿತು.
ದೇವ,
ಇವಳನ್ನು ಎಳೆದೊಯ್ಯಲೇಬೇಕೆಂಬ ಹಠವು ಬರುವುದಲ್ಲ ಸಾರಥಿ. ಎಲ್ಲಾ ಸಾರಥಿ, ಈ ಪ್ರಪಂಚದಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳ ರೂಪವನ್ನು ಇವಳು ಒಬ್ಬಳೇ ಹೊತ್ತುಕೊಂಡು ಕುಳಿತಿರುವಳ ಸಾರಥಿ.
ಆ ದೇವ,
ಎಲ್ಲ ಸಾರಥಿ, ಅಬ್ಬಬ್ಬ ಇವಳ ಹಂದ, ಇವಳ ಚಂದ, ಇವಳ ವೈಯಾರಮಂ ನೋಡಿದ್ಯಾ? ಇವಳಿರುವ ಸಂಪಿಗೆ ನಮ್ಮಣ್ಣನಿರುವ ಸಂಪತ್ತಿಗೆ ಬಲು ಇಡು ಬಲಬೇಡು. ಎಲ್ಲ ಸಾರಥಿ ಇನ್ನೇತಕ್ಕೆ ತಡ?
ದೇವ,
ಇವಳನ್ನು ನಮ್ಮಣ್ಣ ನಡಿಗೆಳೆದು ವೈತೀನಿ ನೋಡು ನೋಡಲು ಸಾರಥಿ. ಅಡ್ಡ ಯಾವನಾದರೆ ಬಂದು ಬಿಡಿಸಿಕೊಂಡು ಹೋಗಲು ಜಾಗ್ರತೆ. ಆ ಹೇ ಸಖಿ, ಒಳಗಡೆ ಏನು ಮಾರುತ್ತೀರಿ? ಹೊರಗಡೆ ಬಾ.
ಅಮ್ಮನ್ ಕರೆಯಮ್ಮ, ಅಮ್ಮನ್ ಕರೆಯಮ್ಮ, ಅಮ್ಮನ ಅಮ್ಮನ್ ಕರೆಯಮ್ಮ, ಅಮ್ಮನ್ ಅಮ್ಮನ್ ಕರೆ, ಅಮ್ಮ ಸಖಿಮಣಿ ಕರೆಯಮ್ಮ, ಅಮ್ಮನ್ ಕರೆಯಮ್ಮ.
ಹೇಳಿಲ್ಲ. ಬಳಿರೇ ಬಳಿ ಬಳಿರೇ ಎಲ್ಲ ಈ ಸಾರಥಿ. ಈ ಅರಮನೆಯ ಒಳಗಡೆ ಹೋಗಿ ರಾಜಾದಿರಾಜ ಕುರುಕುಲ ಚಕ್ರವರ್ತಿ ಅನುಜನಾದ ದುಶ್ವಾಸ ಮಹಾರಾಜನ ಮಹಾದ್ವಾರದ ಮುಂಭಾಗದಲ್ಲಿ ನಿಂತಿರುವನಂದು ಆ ಬಡ ಪಾಂಡವರ ಸತಿಯಳಾದ ದ್ರೌಪದಿಗೆ ಹೇಳು ಚಾರಣೆ. ಹೋಗು ನೀನು ಬೇಗನೆ.
ನಿನ್ನಿಷ್ಟದಂತಾಗಲಿ ರಾಜ.
ಅಮ್ಮ ಸಖಿಮಣಿ, ಮನೆಯೊಳಗೆ ಏನು ಮಾಡುತ್ತಿರುವೆ? ಬೇಗನೆ ಹೊರಗಡೆ ಬಾರಮ್ಮ ಸಖಿಮಣಿ.
ಪ್ಯಾರ್ಗೆ ಆಗಿಬಿಟ್ಟೈತೆ, ಪ್ಯಾರ್ಗೆ ಆಗಿಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ, ಓಯ್ ನಿನ್ನಕ್ಕೆ ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಏ ಕಾಣಪಿನ ತೆರ್ತಾರಿಲ್ಲ ನಂದುಕೆ, ನೀರಿಗೆ ಬರ್ತಾರಿಲ್ಲ ನಂದುಕೆ, ಜಿಂದಗಿನೇ ಹಾಳಾಗಿಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಓಯ್ ನಂದುಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಅಮ್ಮ ಸಖಿಮಣಿ, ರಾಣಿಯ ಅಂತಃಪುರದ ಬಾಗಿಲಲ್ಲಿ ನಿಂತು ಘೋರ ಧ್ವನಿ ಮಾಡುವರು ಯಾರೆಂದು ನೋಡಿಕೊಂಡು ಬರುವಂತಳಾಗೆ ಸಖಿಮಣಿ.
ಅಮ್ಮಯ್ಯ ಯಮ್ಮ, ಹೊರಗಿರತ್ತ ನೋಡಿ ಬಿಟ್ರೆ ನಿನಗೆ ಬೊಗಲ್ ಬೊಲ್ ಅರ್ಥ ಏನೇ ಒಳಗಿರ್ತಿ, ನಾನು ಹೊರ ಕಳಿಸ್ತೀನಿ, ನನ್ನ ಗತಿ ಯಾರು ಹೇಳ್ಬೇಕು ಮಾತೆ?
ಏನು ಆಗುವುದಿಲ್ಲ, ಬೇಗ ನೋಡಿಕೊಂಡು ಬಾ ಸಖಿ.
ಯಮ್ಮ, ನಿನ್ನ ಇಷ್ಟದಂತೆ ಆಗಲಿ ಜನನಿ. ಓಹೋ ಅಣ್ಣಯ್ಯ, ಅಮ್ಮ ಈತ ಮನುಷ್ಯರ ಪೈಕಿಲ್ಲಂಗೆ ಅಮ್ಮ, ಮೀಸೆಲ್ಲ ಪಾಸಲ್ಲಂಗೆ ಐಟ್ ಹುಡ್ದಪ್ಪ ದೇವಂಗೆ. ಯಮ್ಮ, ಮೀಸೆ ಐಟ್ ಹುಡ್ದಪ್ಪ ದೇವ, ಕೊಂಡಂಬ ಕೊಲಿಂಗ್ರನಾಗ್ಯವ, ಬಾಯ್ ಎಂಬುದು ಅಕ್ಷಯ ಬಾಗ್ಲಾಗೈತಂಗೆ. ಅಮ್ಮ ಮಾತ ನೋಡಿದ್ರೆ ಬುಗುಲ್ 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 ಅದ್ರಿಕೆ ಅದ್ರಿಕೆ ಸಂಕಟ ಸಂಕಟ ತೋಟೆ ನನಗೆ.
ಅಮ್ಮ ಸಖಿಮಣಿ, ಹೇಗಾದರೂ ಮಾಡಿ ಬೇಗನೆ ನೋಡಿಕೊಂಡು ಬರುವಂತಳಾಗೆ ಸಖಿ.
ಅಮ್ಮಯ್ಯ, ಯಮ್ಮ ಹೆಂಗನ್ನಾಗಲು ತೋರ್ಕೊಂಬರ್ತ ನೋಡ್ಕೊಂಬರ್ತಂಗೆ ಅಮ್ಮ ಹೋಗಿ. ನೀನು ದಾರು ಅಣ್ಣಯ್ಯ.
ಧೃತರಾಷ್ಟ್ರ ರಾಯರ ಪುತ್ರ ಗಾಂಧಾರಿ ಅಮ್ಮನವರ ಮಗ ಮೋಹಾದ ಕುಮಾರ ದುಶ್ವಾಸ ಮಹಾರಾಜನ ಬಂದಿರುವನಂತಳೇ ಸಖಿ.
ಆ ಬಾ ಬಾ ಹೋ ಅಮ್ಮಯ್ಯ, ಹಸ್ತಿನಾವತಿಯನ್ನಾಳುವ ದುರ್ಯೋಧನನು ತಮ್ಮ ದುಶ್ಯಾಸನನು ನಿಮ್ಮ ಮೈದನನು ಬಂದಿರುವನು ಮಾತೆ.
ಸಖಿಮಣಿ, ಯಾತಕ್ಕಾಗಿ ಬಂದ್ರವನಂತೆ ವಿಚಾರ ಮಾಡಮ್ಮ.
ಯಮ್ಮ, ಇಬ್ಬರು ನೋಡಿ ನನ್ನ ಯಾಕೆ ಹೋಗ್ತಾರ ತಾಯಿ, ಎದುರು ಬಿದ್ರು ನಿಂತ್ಕೊಂಡು ಮಾತಾಡೋದು ಬಿಟ್ಟು.
ಓಹ ಅಣ್ಣಯ್ಯ, ಎಲೇ ಸಖಿ,
ಇಲ್ಲಿ ಏತಕ್ಕಾಗಿ ಬಂದಿರುವಿ?
ಅವಳ ಗಂಡರು ಅವಳನ್ನು ಅವಳ ರಾಜ್ಯವನ್ನು ನಮ್ಮ ಅಣ್ಣನಿಗೆ ಸೋತಿರುವರು. ಆದ ಕಾರಣ ಅವಳನ್ನು ಎಳೆದುಕೊಂಡು ಹೋಗಲಿಕ್ಕೆ ಬಂದಿರುವನಂತೇಳಿ ಸಖಿ.
ಓಹೋ ಅಮ್ಮಯ್ಯ,
ಸಖಿಮಣಿ,
ನಿನ್ನ ಗಂಡನಾದ ಧರ್ಮಜನು ಜೂಜಿನಲ್ಲಿ ತನ್ನನ್ನು ತನ್ನ ತಮ್ಮಂದಿರನ್ನು ಮತ್ತು ನಿನ್ನನ್ನು ನಿನ್ನನ್ನಲ್ಲದೆ ನನ್ನನ್ನು ಸೋತಿರುವನಂತೆ ಯಾಕ ನಿನ್ನನ್ನು ಎಳೆದುಕೊಂಡು ಹೋಗಿ ತಮ್ಮ ಅರಮನೆಯನ್ನಿಡುವನಂತೆ, ನನ್ನನ್ನು ಎಳೆದುಕೊಂಡು ಹೋಗಿ ನಾಲ್ಕು ಹುಂಚೆ ಗಿಡ ಖರೀದಿ ತಗೊಂಡನಂತೆ, ಹುಂಚೆಕಾಯಿ ಹರಿದು ಹುಂಚೆಹಣ್ಣು ಬಡೆ ಕಡಿದವನಂತೆ. ಯಾಕ ಎಲ್ಲಿ ಹೋದ್ರು ತಪ್ಪುವಲ್ದಲ್ಲೇ ಹುಂಚೆಹಣ್ಣು ಬಡೆ ದುಃಖ.
ಅಯ್ಯೋ ಶಿವ ಶಿವ, ಎಂತಹ ಕುಂದು ಬಂದು ಸಂಧಿಸಿತು. ಹೇಗೆ ಮಾಡಲಿ? ಎನ್ನ ಪತಿಯಾದ ಧರ್ಮಜನು ಜೂಜಿನಲ್ಲಿ ಸಕಲ ಸಾಮ್ರಾಜ್ಯವನ್ನು ಸೋತು ಎಲ್ಲ ನನ್ನನ್ನು ಸೋತು ಬಿಟ್ಟರೆ ಹೇಗೆ ಮಾಡಲಿ ಶಂಕರ ಜಗದೀಶ್ವರ?
ಏಲೇ ಪಾಂಚಾಲಿ, ಏನು ಹೇಳಿದೆ? ಈ ಕಾಲದಲ್ಲಿ ನಿನ್ನ ನಾಥನಾದ ಧರ್ಮರಾಯನು ದುಃಖ ಮುಖದಲ್ಲಿ ಬರರೆ ಭೀಮ ಅರ್ಜುನ ನಕುಲ ಸಹದೇವರನ್ನು ಸೋತು ಮತ್ತು ನಿನ್ನನ್ನು ಸೋತು ನಿಮ್ಮ ರಾಜ್ಯವನ್ನೆಲ್ಲ ಕುರುಪತಿಯ ವಶ ಮಾಡಿರುವನು. ಆದ ಕಾರಣ ಮಂಚವನ್ನೆಳೆಯೇ ಚಂಚಲಾಕ್ಷಿ ಬಲರ ಹರಡರಡರಡ. ಈ ಕಾಲದಲ್ಲಿ ಕೌರವನ ಮನೆಯಲ್ಲಿ ದಾಸಿಯಾಗಿರುವಯ, ಕುರುಪತಿಯ ಕೂಡ ಸರಸ ಸಲ್ಲಾಪದಿಂದಿರುವಯ. ಇವೆರಡರೊಳ ನಿನಗೆ ದಾವದು ಸಮ್ಮತವನಿಸುವುದು ರಾಣಿ ಕುರುಪನ ಪಟ್ಟದ ರಗಿಣಿ.
ಮೈದುನ,
ಆಹೇ ದ್ರೌಪದಿ,
ಮೇದಿನಿ ಪತಿಯಾದ ಧರ್ಮನು ಜೂಜಿನಲ್ಲಿ ತನ್ನನ್ನು ಸೋತ ಬಳಿಕ ನನ್ನನ್ನು ಸೋತನು, ನನ್ನನ್ನು ಸೋತ ಬಳಿಕ ತನ್ನನ್ನು ಸೋತನು.
ಆಹೇ ದ್ರೌಪದಿ, ನಿನ್ನ ಗಂಡನಾದ ಧರ್ಮರಾಯನು ತಮ್ಮ ರಾಜ್ಯವನ್ನು ಸೋತ ಮೇಲೆ ತಮ್ಮ ತಮ್ಮಂದ್ರನ್ನು ಸೋತನು, ತಮ್ಮ ತಮ್ಮಂದ್ರನ್ನು ಸೋತ ಮೇಲೆ ತನ್ನನ್ನು ಸೋತನು, ತನ್ನನ್ನು ಸೋತ ಮೇಲೆ ನಿನ್ನನ್ನು ಸೋತನು, ನಿನ್ನನ್ನು ಸೋತ ಮೇಲೆ ಎಳೆದುಕೊಂಡು ಹೋಗಲಿಕ್ಕೆ ಬಂದಂತ ವೀರಾದಿ ವೀರ ಪಾಂಡವರಿಗೆ ಗಂಡ, ವೈರಿಗಳಿಗೆ ಮಿಂಡ, ಗಜವೇ ರುಂಡ, ಚಂಡ ಪ್ರಚಂಡ, ಅಳತಿ ಮೀರಿ ಮೂರು ಲೋಕಗಳ ಮಾರ್ಕಂಡನಂದು ಮೆರಿವ ದುರ್ಯೋಧನನಿಗೆ ತಮ್ಮನಾದ ದುಶ್ವಾಸ ಮಹಾರಾಜನು ಬಂದಿರುವನೇ ಪಾಂಚಾಲಿ.
ಮೈದುನ,
ಆ ಹೇ ದ್ರೌಪದಿ,
ತನ್ನನ್ನೇ ಸೋತ ಧರ್ಮಜನಿಗೆ ನನ್ನನ್ನು ಸೋಲುವ ಅಧಿಕಾರ ಕೊಟ್ಟವರು ಯಾರು?
ನಿನ್ನ ಗಂಡನಲ್ಲಿ ಕೇಳು ರಮ ಪಾಂಚಾಲಿ.
ಉತ್ತಮವಾದ ಈ ನ್ಯಾಯವನ್ನು ಒಪ್ಪಿಸಿ ಮಿಕ್ಕಿದ ವಿಚಾರಕ್ಕೆ ಉತ್ತರವನ್ನು ಹೇಳು ಕಂಡೆಯ ನರವರೋತ್ತಮನೇ.
ಏಲೇ ಪಟುಲದರಿ, ನಿನ್ನ ಚಾಟು ನುಡಿಗಳಿಗೆ ನಾನು ಪಾಟಿಸುವನಲ್ಲ. ನೀಟಾದ ಕುರುಕುಲಕ್ಕೆ ಮೇಟಿ ನೀಪ ನಮ್ಮಣ್ಣನ ನಿರಘಟಕವಾದ ಅಪ್ಪಣೆಯ ಪ್ರಕಾರ ಬರೆದ ಇಷ್ಟನ್ನು ಎಳೆದು ಒಯ್ದು ಒಪ್ಪಿಸಿದ ಮೇಲೆ ತಪ್ಪು ಒಪ್ಪುಗಳೆಲ್ಲ ಹಲ್ಲಿದ್ದ ಬುದ್ಧಿವಂತರು ಒಪ್ಪಾಗಿ ಉತ್ತರ ಕೊಡೋರು ಪಡೀಪ ನಡಿಗೆ ಬಾಬಾನರಿ.
ಮುಟ್ಟದಿ ದೂರ ದೂರ ಸಾರಲ. ಆ ಎಲ್ಲೋ ದುರ್ಮಾರ್ಗನೇ, ಚೆನ್ನಾಗಿ ಕೇಳೋ ಬಂಡ.
ಚೆನ್ನಾಗಿ ಹೇಳಲೇ ಬಂಡಳೆ, ನಾನು ಯಾರನ್ನ
ಮುಟ್ಟಿದಾರನ್ ನುಸಿರೋ ನಿನ್ನಗೆ, ಮುಟ್ಟಿದಾರನ್ ನುಸಿರೋ ನಿನ್ನಗೆ ತಟ್ಟಾದೆ ನಾನು ಬಂಡ ದೂರ. ಕೆಲವು ನೀಚ ಕುಲದವನೇ,
ಏಲೇ ಅಜ್ಞಾನಿಯವಳ ಏನು ಬಗಳದೆ?
ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಬಗಳು?
ಕೂತು ಮಾತಿಯಾಳ ಸಭೆಗೆ ಕರೆವಾರೇನು ಅತಿ ದೂರಾತ್ಮಕ ನಿನಗೆ ಕಾಲ, ಅತಿ ದೂರಾತ್ಮಕ ನಿನಗೆ ಕಾಲ ಗತಿಸಿದೆ.